ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಕ್ಷಮೆ ಕೇಳಿದ ವಿಡಿಯೋ ವೈರಲ್. ಹಿರಿಯೂರಿನ ಶಾಸಕರು ಸಚಿವ ಡಿ ಸುಧಾಕರ್ಗೆ ಏಕವಚನದಲ್ಲಿ ಮಾತನಾಡಿದ್ದ ಹಿರಿಯೂರಿನ ವ್ಯಕ್ತಿಯೊಬ್ಬ ಕ್ಷಮೆ ಕೇಳಿದ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಇಂದು ವೈರಲ್ ಆಗಿದೆ. ಅಭಿವೃದ್ಧಿ ಕೆಲಸದ ವಿಚಾರಕ್ಕೆ ಸಂಬಂಧಿಸಿದಂತೆ ಮಾತಿನ ಭರದಲ್ಲಿ ಸಚಿವರನ್ನ ಏಕವಚನದಲ್ಲಿ ಬೈದಿದ್ದು, ನನ್ನನ್ನ ಕ್ಷಮಿಸಲು ಮನವಿ ಮಾಡಿದ್ದಾರೆ. ಗ್ರಾಮದಲ್ಲಿ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಎಕ್ಸ್ರೇ ಯಂತ್ರವಿದ್ದು ತಜ್ಞನಿಲ್ಲದೆ ಬಳಕೆಯಾಗುತ್ತಿಲ್ಲ. ಹೈಟೆಕ್ ಶೌಚಾಲಯ ಮತ್ತು ಹೈಸ್ಕೂಲ್ ನಿರ್ಮಿಸಿಕೊಡಲು ಮನವಿ ಮಾಡಿದ್ದಾರೆ.
ಆತ್ಮೀಯರೇ, ಮೊನ್ನೆ ಸೋಮವಾರದ ದಿವಸ ಜನಧ್ವನಿ ಕಾರ್ಯಕ್ರಮ ಮಾಡಲು ಬಂದಾಗ ಅಲ್ಲಿದ್ದಂಥ ಎಲ್ಲ ಸಾರ್ವಜನಿಕರನ್ನ ಮಾತಾಡಿಸಿದಾಗ, ನಮ್ಮೂರಿನ ಮೂಲಭೂತ ಸೌಕರ್ಯಗಳನ್ನ ಹೇಳ್ತಿರ್ಬೇಕಾದ್ರೆ ನನ್ನೂ ಕೂಡ ಮಾತಾಡಿಸಿದಂಥ ಸಂದರ್ಭದಲ್ಲಿ ನಾನು ಕೂಡ ಮಾತನಾಡುವ ಭರದಲ್ಲಿ ಮಾನ್ಯ ಸಚಿವರನ್ನ, ನಮ್ಮ ಕ್ಷೇತ್ರದ ಶಾಸಕರಾದ ಸದಿಕ್ ಸುಧಾಕರ್ ಸಾಹೇಬ್ರವರನ್ನ ನಾನು ಏಕವಚನದಲ್ಲಿ ಮತ್ತು ಅಗೌರವದಲ್ಲಿ ಮಾತಾಡಿದ್ದೀನಿ ಅಂತ ನನಗೂ ಅನ್ನಿಸಿದೆ. ಆದ್ದರಿಂದ ಮಾನ್ಯ ಸಚಿವರಲ್ಲಿ ಕ್ಷಮೆ ಕೇಳುತ್ತಾ ಹಾಗೂ ಮತ್ತೆ ನಮ್ಮೂರಿನಲ್ಲಿ ಇರುವ ಸಮುದಾಯ ಆರೋಗ್ಯ ಕೇಂದ್ರದ ಸುಸಜ್ಜಿತವಾದ ಯಂತ್ರ, ಎಕ್ಸ್ರೇ ಯಂತ್ರ ಇದೆ. ಆದರೆ ಎಕ್ಸ್ರೇ ಹೊಡೆಯುವ ಇವರಿಲ್ಲಿ ಎಕ್ಸ್ರೇ ಟೆಕ್ನಿಷಿಯನ್ ಇಲ್ಲ. ಅದರ ಜೊತೆಗೆ ನಮ್ಮೂರಿಗೊಂದು ಸರ್ಕಾರಿ ಹೈಸ್ಕೂಲು ಮತ್ತೊಂದು ಒಳ್ಳೆಯ ಹೈಟೆಕ್ ಶೌಚಾಲಯವನ್ನು ಮಾಡಿಕೊಡ್ಬೇಕು ಮಾನ್ಯ ಸಚಿವರು ಅಂತೇಳಿ ನಾನು ಮಾನ್ಯ ನಮ್ಮ ಜನಪ್ರಿಯ ಶಾಸಕರಾದ ಮಾನ್ಯ ಮಂತ್ರಿಗಳು, ಶಾಸಕರು ಆದಂಥ ಸಚಿವ ಸುಧಾಕರ್ ಸಾಹೇಬರಲ್ಲಿ ಮನವಿ ಮಾಡ್ತೇನೆ.